ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಫೈನಲ್ ಹಂತಕ್ಕೆ ಬರ್ತಿದ್ದಂತೆ ಆಟದ ಗತಿ ಬದಲಾಗ್ತಾ ಇದೆ. ದಿನಗಳು ಹೇಗೆ ಉರುಳ್ತವೋ Bigg boss ಮನೆಯಲ್ಲಿರೋ ಸ್ಪರ್ಧಿಗಳು ಹಾಗೆ ಉರುಳ್ ಹೋಗ್ತಿದ್ದಾರೆ. ಒಬ್ಬರಾದ ಮೇಲೆ ಒಬ್ರು ಹೋಗೋದು ಮಾಮೂಲಿ. ಆದ್ರೆ ಈ ಬಾರಿ ಒಂದೇ ಬಾರಿ 2-3 ಮಂದಿ ಹೋಗೋದಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಕಾರಣ ಬೇರೇನೂ ಅಲ್ಲ, Bigg boss ಮನೆಯಲ್ಲಿ ಹೂಡಿದ ರಣತಂತ್ರ. Bigg boss ಮನೆಯಲ್ಲಿ 100 ದಿನದ ಆಟ ಹತ್ರ ಬಂದ್ರು ಇಷ್ಟು ಜನ ಇದ್ದಾರೆ ಅಂದ್ರೆ ಅದೇ ಪರಮ ಆಶ್ಚರ್ಯ. ಏನಿಲ್ಲ ಅಂದ್ರೂ 7-8 ಜನ ಇರಬೇಕು. ಆದ್ರೆ ಸದ್ಯಕ್ಕೆ 10 ಜನ ಸ್ಪರ್ಧಿಗಳಿದ್ದಾರೆ. ಈ ವಾರ ಐಶ್ವರ್ಯ ಔಟ್ ಆಗಿದ್ದಾರೆ. ಕ್ಯಾಪ್ಟನ್ ಭವ್ಯ ಗೌಡ ನೇರ ನಾಮಿನೇಟ್ ಮಾಡಿದ್ದರಿಂದ ಐಶ್ವರ್ಯ ಹೊರ ಹೋಗಿದ್ದಾರೆ. ಕೊನೆ ಹಂತಕ್ಕೆ ಬಂದಿದ್ದ ಮೋಕ್ಷಿತಾ ಮತ್ತು ಐಶ್ವರ್ಯರಲ್ಲಿ ಮೋಕ್ಷಿತಾ ಸೇವ್ ಆಗಿದ್ದು ಐಶ್ವರ್ಯ ಹೊರ ಹೋಗಿದ್ದಾರೆ. ಹೀಗಾಗಿ 10 ಜನರಿದ್ದ Bigg boss ಮನೆಯಲ್ಲಿ 9 ಜನರಿದ್ದಾರೆ. ದಿನಗಳು ಓಡ್ತಿದ್ದಂತೆ ಸ್ಪರ್ಧಿಗಳು ಕೂಡ ಕಡಿಮೆ ಆಗ್ತಿದ್ದಾರೆ. ಇಷ್ಟು ದಿನ ಒಬ್ಬೊಬ್ಬರನ್ನೇ ಹೊರ ಹಾಕ್ತಾ ಇದ್ದ Bigg boss ಇದೇ for the first time Bigg ಬಾಸ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೂವರನ್ನ ಹೊರ ಹಾಕೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮುಗಿಯೋದಕ್ಕೆ ಇನ್ನೇನು 2 ವಾರ ಬಾಕಿ ಇದೆ. ಹೀಗಾಗಿ ಅನಿವಾರ್ಯವಾಗಿ Bigg boss ಮನೆಯನ್ನ ಖಾಲಿ ಮಾಡಬೇಕಿದೆ. ಸದ್ಯಕ್ಕೆ ಐಶ್ವರ್ಯ ಹೋದ ಮೇಲೆ 9 ಮಂದಿ ಉಳ್ಕೊಂಡಿದ್ದಾರೆ. ಇದರಲ್ಲಿ ಅನ್ಫಿಟ್ ಯಾರು ಅಂತ ನೋಡಿದಾಗ 2-3 ಹೆಸರು ಮುಂಚೂಣಿಗೆ ಬಂದಿದೆ. ಅವರೇ ಇನ್ನೆರಡು ದಿನದಲ್ಲಿ ಮನೆಯಿಂದ ಹೊರ ಹೋಗಲಿದ್ದಾರೆ. ಸ್ವತಃ ಕಿಚ್ಚ ಸುದೀಪ್ ಅವರೇ ಸೂಚನೆ ಕೊಟ್ಟು ಹೋಗಿದ್ದಾರೆ. ಹಾಗಾದ್ರೆ Bigg boss ಮನೆಯಿಂದ ಹೊರ ಹೋಗೋ ಮೂವರು ಸ್ಪರ್ಧಿಗಳು ಯಾರು, ಯಾವತ್ತೂ ಮಹಾ ಎಲಿಮಿನೇಷನ್ ನಡೆಯುತ್ತೆ ಅನ್ನೋದೇ Bigg boss ಸಸ್ಪೆನ್ಸ್. ಆತ್ಮೀಯರೇ, ಈ ವಾರದ ಮಿಡ್ ವೀಕ್ ನಲ್ಲಿ ಮತ್ತೊಂದು ಮಹಾ ಎಲಿಮಿನೇಷನ್ ನಡೆಯೋದು ಖಾಯಂ. ಇಷ್ಟು ದಿನ ಮಿಡ್ ವೀಕ್ ಎಲಿಮಿನೇಷನ್ ಆಗ ನಡೆಯುತ್ತೆ, ಈಗ ನಡೆಯುತ್ತೆ ಅಂತ ಎಲ್ಲರೂ ಹೇಳಿದ್ರು. ಅದಕ್ಕೀಗ ಕಾಲ ಕೂಡಿ ಬಂದಿದೆ. ಈ ವಾರದಲ್ಲೇ ಅದು ಕೂಡ ಇನ್ನೆರಡು ದಿನದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಈ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಯಾರೆಲ್ಲ ಹೋಗಬಹುದು ಅನ್ನೋದು ಸಹ ವೀಕೆಂಡ್ ನಲ್ಲಿ ಸುಳಿವು ಸಿಕ್ಕಿದೆ. ಒಂದೇ ದಿನ ಮೂವರು ಸ್ಪರ್ಧಿಗಳ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗೋದಕ್ಕೆ ಸಕಲ ತಯಾರಿ ಕೂಡ ಮಾಡ್ಕೊಂಡಿದ್ದಾರೆ. ಮಿಗಿರೆ ಸದ್ಯಕ್ಕಿರೋ 9 ಜನರಲ್ಲಿ ತ್ರಿವಿಕ್ರಮ್, ರಜತ್, ಮಂಜು, ಹನುಮಂತ ಹಾಗೂ ಭವ್ಯಾರನ್ನ ಯಾರೇನು ಮಾಡೋದಿಕ್ಕಾಗಲ್ಲ. ಈ ಐವರು ಟಾಪ್ 5 ನಲ್ಲಿ ಇರೋದು ಗ್ಯಾರಂಟಿ. ಯಾಕಂದ್ರೆ ಈ ಐವರು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಟಾಸ್ಕ್ ನಲ್ಲೂ ಸಿಕ್ಕಾಪಟ್ಟೆ ಮುಂದಿದ್ರು, ಯಾವುದ್ರಲ್ಲೂ ಇಲ್ಲ ಅನ್ನೋದಿಲ್ಲ. ಅವಕಾಶ ಸಿಕ್ಕಾಗೆಲ್ಲ ತಮ್ಮ ಪ್ರತಿಭೆ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ಈ ಐವರು ಟಾಪ್ 5 ನಲ್ಲಿ ಇರೋದು ಪಕ್ಕ. ಭವ್ಯ ಬಗ್ಗೆ ಹಲವರು ಅಪಸ್ವರ ಎತ್ತಬಹುದು. ಭವ್ಯ ಏನೂ ಮಾಡಿಲ್ಲ, ಅವರು ವೇಸ್ಟ್ ಅಂತ ಹೇಳಬಹುದು. Bigg boss ಮನೆಯಲ್ಲಿರೋ ಎಲ್ಲಾ ಹೆಣ್ಮಕ್ಳಿಗೆ ಹೋಲಿಸಿಕೊಂಡ್ರೆ ಭವ್ಯ ಮುಂದೆ ಯಾರೂ ನಿಲ್ಲೋದಿಕ್ಕಾಗಲ್ಲ. ಹುಡುಗರಿಗೆ ಟಕ್ಕರ್ ಕೊಟ್ಟು ಗೆದ್ದಂತ ಸ್ಪರ್ಧಿ ಇವರು. ಈ ಬಾರಿ ಮೋಸದಿಂದ ಕ್ಯಾಪ್ಟನ್ ಆದ್ರು ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಬಾಲ್ ಹಾಕೋದು ಒಂದೇ ಬಾರಿ ಮಾತ್ರ ಇತ್ತ ಹೇಳಿ? ಮೊದಲು ಬಾಲ್ ಹಾಕಿದ್ದು ಮೋಸ ಅಂತಾನೆ ಇಟ್ಕೊಳ್ಳೋಣ. ಅದಾದ ಮೇಲೆ 3 ಬಾರಿ ಬಾಲ್ ಹಾಕಿ ಗೆದ್ರಲ್ವಾ, ಅದಕ್ಕೆ ಬೆಲೆ ಇಲ್ವಾ? ಭವ್ಯ ಜೊತೆಗೆ ಉಳಿದವರು ಕೂಡ ಇದ್ರಲ್ಲ, ಅವ್ರಿಗೆ ಯಾಕೆ ಭವ್ಯಗಿಂತ ಮೊದಲು ಬಾಲ್ ಹಾಕೋದಕ್ಕೆ ಆಗ್ಲಿಲ್ಲ?
ಬಾಲ್ ಹಾಕೋದ್ರಲ್ಲಿ ಏನ್ ಮೋಸ ಮಾಡಿಲ್ಲ ತಾನೆ? ಆತ್ಮೀಯರೇ, ಈ ಐವರನ್ನ ಬಿಟ್ರೆ ಇನ್ನುಳಿದಿರೋದು ಧನ್ರಾಜ್, ಮೋಕ್ಷಿತಾ, ಗೌತಮಿ ಮತ್ತು ಚೈತ್ರ. ಈ ನಾಲ್ವರಲ್ಲಿ ಧನ್ರಾಜ್ ಸೇವ್ ಆಗೋ ಚಾನ್ಸ್ ತುಂಬಾ ಇದೆ. ಯಾಕಂದ್ರೆ ಇವರೆಲ್ಲರಿಗೂ ಕಂಪೇರ್ ಮಾಡಿದ್ರೆ ಧನ್ರಾಜ್ ಗುಡ್, ಒಳ್ಳೆ ಸ್ಪರ್ಧೆ, ಗುಡ್ ಹಾರ್ಟೆಡ್ ಪರ್ಸನ್ ಬೇರೆ. ಅದರಲ್ಲೂ ಇತ್ತೀಚೆಗೆ ಧನ್ರಾಜ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಸಖತ್ತಾಗಿ ಮಾತನಾಡೋದನ್ನ ಕಲ್ತಿದ್ದಾರೆ. ಯಾರಿಗೆ ಏನು ಹೇಳಬೇಕು, ತಮಗೆ ಏನಾದ್ರೂ ಹೇಳಿದ್ರೆ ಹೇಗೆ ತಿರುಗಿಸಿ ಕೊಡಬೇಕು ಅನ್ನೋದನ್ನ ಚೆನ್ನಾಗಿ ಕಲ್ತಿದ್ದಾರೆ. ಮೇನ್ ಆಗಿ ಕರಾವಳಿ ಬೆಲ್ಟ್ ಬೇರೆ. ಪ್ರತಿ ಬಾರಿ Bigg boss ನಲ್ಲೂ ಪ್ರಾಂತ್ಯವಾರ ಸ್ಪರ್ಧಿಗಳನ್ನ ತರ್ತಾರೆ. ಅಂದ್ರೆ ಉತ್ತರ ಕರ್ನಾಟಕದಿಂದ ಹನುಮಂತ, ಗೋಲ್ಡ್ ಸುರೇಶ್ರನ್ನ ಕರ್ಕೊಂಡ್ ಬಂದಿದ್ರು. ಕರಾವಳಿ ಕಡೆಯಿಂದ ಧನ್ರಾಜ್ರನ್ನ ತಂದಿದ್ರು. ಯಾಕಂದ್ರೆ ಉತ್ತರ ಕರ್ನಾಟಕದ ಜನ ನೋಡಬೇಕು ಅಂದ್ರೆ ಅವರ ಕಡೆಯ ಸ್ಪರ್ಧೆ ಇರಬೇಕು. ಅದೇ ರೀತಿ ಕರಾವಳಿ ಕಡೆಯವರು ನೋಡಬೇಕು ಅಂದ್ರೆ ಅಲ್ಲಿಯ ಸ್ಪರ್ಧೆ ಕೂಡ ಇರಬೇಕು. ಸದ್ಯಕ್ಕೆ ಉತ್ತರ ಕರ್ನಾಟಕ ಕಡೆಯಿಂದ ಹನುಮಂತ ಇದ್ದಾರೆ. ಕರಾವಳಿ ಅಂದಾಗ ಧನ್ರಾಜ್ ಮಾತ್ರ ನೆನಪಾಗೋದು. ಮೋಕ್ಷಿತಾ ಕೂಡ ಮಂಗಳೂರವರೇ, ಆದ್ರೆ ಮೋಕ್ಷಿತಾ ಮಂಗಳೂರು ಬೆಲ್ಟ್ ಅನ್ಸಲ್ಲ. ಹೀಗಾಗಿಯೇ ಧನ್ರಾಜ್ ಇನ್ನಷ್ಟು ದಿನ ಸೇವ್ ಆಗೋದು ಗ್ಯಾರಂಟಿ. ಇನ್ನು ಉಳಿದವರೇ ಮೋಕ್ಷಿತಾ, ಗೌತಮಿ ಮತ್ತು ಚೈತ್ರ. ಈ ಮೂವರು ಯಾವತ್ತೂ ಕೂಡ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅದ್ಭುತ ಆಟಗಾರರು ಸಹ ಅನ್ಸಿಲ್ಲ. ಒಬ್ರು ಇಡೀ Bigg boss ಅನ್ನೇ ಮೋಸದಲ್ಲಿ ಮುಳುಗಿಸಿದ್ರೆ, ಇನ್ನೊಬ್ರು ಸೈಲೆಂಟ್ ಗೇಮ್ ಆಡ್ತಾ ಇನ್ನೊಬ್ಬರ ಬಗ್ಗೆ ಆರೋಪ ಮಾಡೋದ್ರಲ್ಲೇ ಮುಗಿಸಿದ್ರು. ಮೂರನೆಯವರು ಇನ್ನೊಬ್ಬರ ನೆರಳಲ್ಲೇ ಇಡೀ ಸೀಸನ್ ಕಳೆದ್ರು. ಹೀಗಾಗಿ ಈ ಮೂವರು ಸ್ಪರ್ಧಿಗಳು ಕೂಡ the best ಅನ್ನೋದನ್ನ ಏನೂ ಮಾಡಿಲ್ಲ. ಇದೇ ಕಾರಣಕ್ಕೆ ಈ ಮೂವರಲ್ಲಿ ಯಾರು ಹೋದ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಯಾರು ಹೊರ ಹೋಗಬೇಕು, ನಿಮ್ಮ ಪ್ರಕಾರ ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮರಿಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.